BYV ಬುಡಕ್ಕೆ ಹೈಕಮಾಂಡ್ ಬಿಸಿನೀರು ಫಿಕ್ಸ್. Sriramulu ದಿಢೀರ್ ದಿಲ್ಲಿಗೆ ದೌಡು. ಅಚ್ಚರಿಯ ಅಭ್ಯರ್ಥಿಗೆ ರಾಜ್ಯಾಧ್ಯಕ್ಷ ಸ್ಥಾನ. BY Vijayendra ಬುಡಕ್ಕೆ BJP High Command ಬಿಸಿನೀರನ್ನ ಕಾಯಿಸುತ್ತಿದೆಯಾ? Sriramulu ದಿಢೀರ್ ದಿಲ್ಲಿಗೆ ದೌಡಾಯಿಸಿದ್ದಕ್ಕೆ ಆ ಬಿಜೆಪಿ ಹಿರಿಯ ಮುಖಂಡನಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟೋದು ಫಿಕ್ಸಾ? ಅಷ್ಟಕ್ಕೂ ರಾಜ್ಯ ಬಿಜೆಪಿಯ ನೂತನ ಅಧ್ಯಕ್ಷ ಯಾರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವೃತ್ತ ಬರದಾಗಿದೆ, ಗೀಟು ಎಳೆದಾಗಿದೆ. ಆ ವೃತ್ತದಿಂದ BY Vijayendra ಅವರನ್ನ ಹೊರಗೆ ಕಳಿಸೋದು ಫಿಕ್ಸು ಅನ್ನೋ ಮಾತುಗಳು ರಾಜ್ಯ ಬಿಜೆಪಿಯಲ್ಲಿ ಕೇಳಿ ಬರ್ತೇವೆ. ಅಷ್ಟೇ ಅಲ್ಲ, ಯಾರು ಊಹಿಸದ ಅಚ್ಚರಿಯ ಅಭ್ಯರ್ಥಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಸಿಗೋದು ಫಿಕ್ಸ್ ಆಗಿದೆ. ಆದ್ರೆ ಗುಟ್ಟು ಬಿಟ್ಟುಕೊಡದ ದಿಲ್ಲಿ ಬಿಜೆಪಿ ನಾಯಕರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ. ಇತ್ತ BY Vijayendra ಅವರನ್ನು ರೆಬಲ್ಸ್ ಟೀಮ್ ಅಯೋಗ್ಯ ಅಧ್ಯಕ್ಷ, ನಾಲಾಯಕ್ ಅಧ್ಯಕ್ಷ ಅಂತೇಳಿ ಕಟುವಾಗಿ ಟೀಕಿಸುತ್ತಿದ್ದಾರೆ. ಹೀಗಿದ್ರು BY Vijayendra ನಾನೇ ರಾಜ್ಯಾಧ್ಯಕ್ಷ, ನಾನು ಕಳೆದ ಒಂದೂವರೆ ವರ್ಷದಿಂದ ಪಕ್ಷಕ್ಕಾಗಿ ದುಡಿಯುತ್ತಿದ್ದೀನಿ ಅಂತೇಳಿ ಪೋಸ್ಟ್ ಕೊಡ್ತಿದ್ದಾರೆ. ಅಷ್ಟೇ ಅಲ್ಲ, ಮಾಧ್ಯಮಗಳ ಮುಂದೆ ನಗ್ನಗ್ತಾ ಮಾತನಾಡಿ ನನ್ನ ನಗುವನ್ನ ನೋಡಿದ್ರೆ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿತೀನಿ ಅನಿಸುತ್ತಿದ್ಯಾ ಅಂತೇಳಿ ಕೇಳುತ್ತಿದ್ದಾರೆ. ಆ ಮೂಲಕ ಮಾಧ್ಯಮಗಳ ದಿಕ್ಕು ತಪ್ಪಿಸೋದಕ್ಕೆ BY Vijayendra ಕೈ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಹೈಕಮಾಂಡ್ ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನನ್ನ ಒಪ್ಪಿಗೆ ಇದೆ ಅಂತ ಹೇಳಿದ್ದಾರೆ. ಅಲ್ಲಿಗೆ BY Vijayendra ಅವರಿಗೂ ಮನಸ್ಸಿನ ಮೂಲೆಯಲ್ಲಿ ತಮ್ಮ ಕುರ್ಚಿಗೆ ಕಂಟಕ ಇದೆ ಅನ್ನೋ ಆತಂಕ ಇದ್ದೇ ಇದೆ ಅನ್ನೋದು ಇಲ್ಲಿ ಕನ್ಫರ್ಮ್ ಆದಂತಾಯ್ತು. ಈ ನಡುವೆ ಪ್ರಧಾನಿ ನರೇಂದ್ರ ಮೋದಿ ಅವರು ಜುಲೈ ಒಂಬತ್ತರಂದು ವಿದೇಶಿ ಪ್ರವಾಸದಿಂದ ದಿಲ್ಲಿಗೆ ವಾಪಸ್ ಆಗ್ತಿದ್ದಾರೆ. ಆನಂತರ ಬಿಜೆಪಿ ರಾಜ್ಯಾಧ್ಯಕ್ಷರ ವಿಚಾರ ಚರ್ಚೆ ಆಗಲಿದೆ ಅಂತೇಳಿ BY Vijayendra ಹೇಳಿದ್ದಾರೆ. ಮುಖ್ಯಮಂತ್ರಿ ಸ್ಥಾನಕ್ಕಿಂತ ಬಿಜೆಪಿ ರಾಜ್ಯಾಧ್ಯಕ್ಷರ ವಿಚಾರ ಮಾಧ್ಯಮಗಳಲ್ಲಿ ಹೆಚ್ಚು ಚರ್ಚೆ ಆಗುತ್ತಿದೆ. ನಾಲ್ಕು ರಾಜ್ಯಗಳ ಅಧ್ಯಕ್ಷರ ನೇಮಕ ಆಗಬೇಕಿದೆ. ಪ್ರಧಾನಿ ವಿದೇಶದಿಂದ ಬಂದ ಬಳಿಕ ಪ್ರಕ್ರಿಯೆ ನಡೆಯಲಿದೆ. ನಮ್ಮ ರಾಜ್ಯದ್ದು ಆಗುತ್ತದೆ, ಆದ್ರೆ ನಾನು ದಿನಾಂಕ ಹೇಳಲಾಗದು. ಸಂಸತ್ ಅಧಿವೇಶನಕ್ಕೂ ಮುನ್ನ ಎಲ್ಲದಕ್ಕೂ ಉತ್ತರ ಸಿಗಲಿದೆ ಅಂತೇಳಿ BY Vijayendra ಹೇಳಿದ್ದಾರೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಟವಲ್ ಹಾಕಿದ್ರ ಆ ಮುಖಂಡ. BY ವಿಜಯೇಂದ್ರಗೆ ಶುರುವಾಯಿತು ಪುಕ ಪುಕ. ಇನ್ನ ಇಷ್ಟು ದಿನ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ಲಿಂಗಾಯತ ಮುಖಂಡರಾದ ಮಾಜಿ ಸಿಎಂ Basavaraj Bommai ಇಲ್ಲವೇ V Somanna ಅವರನ್ನ ತಂದು ಕೂರಿಸಬಹುದು ಅನ್ನೋ ಮಾತುಗಳಿದ್ವು. ಇದರ ಜೊತೆಗೆ ಒಕ್ಕಲಿಗ ಕೋಟಾದಲ್ಲಿ ವಿ Sunil Kumar ಇಲ್ಲವೇ ದಲಿತ ಕೋಟಾದಲ್ಲಿ Aravind Limbavali ಅವರ ಹೆಸರುಗಳು ಮುಂಚೂಣಿಯಲ್ಲಿದ್ವು. ಆದ್ರೀಗ ದಲಿತ ಕೋಟಾದಲ್ಲಿ ಮತ್ತೊಂದು ಹೆಸರು ತೇಲಿ ಬಂದಿದೆ. ಅದು ಬೇರೆ ಯಾವುದು ಅಲ್ಲ, ಮಾಜಿ ಸಚಿವ ಬಿ ಶ್ರೀರಾಮುಲು ಅವರದ್ದು. ಹೌದು ವೀಕ್ಷಕರೇ, ಬಿ ಶ್ರೀರಾಮುಲು ಅವರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಟವಲ್ ಹಾಕಿದ್ದಾರೆ ಎನ್ನಲಾಗ್ತಿದೆ. ಬಹಿರಂಗವಾಗಿ ಆಸೆಯನ್ನ ವ್ಯಕ್ತಪಡಿಸದಿದ್ರು ಶ್ರೀರಾಮುಲು ತೆರೆಮರೆಯಲ್ಲಿ ಭರ್ಜರಿಯಾಗಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಲಾಬಿ ನಡೆಸುತ್ತಿದ್ದಾರೆ. ಇದೇ ಕಾರಣಕ್ಕೆ ಕಳೆದ ಸೋಮವಾರ ಶ್ರೀರಾಮುಲು ದಿಢೀರ್ ದಿಲ್ಲಿಗೆ ಹಾರಿದ್ದಾರೆ. ಜುಲೈ ಒಂಬತ್ತರಂದು ಮೋದಿ ವಿದೇಶದಿಂದ ವಾಪಸ್ಸಾಗಲಿದ್ದು, ಶ್ರೀರಾಮುಲು ಮೋದಿ ಮುಂದೆ ತಮಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ನೀಡುವಂತೆ ಪಟ್ಟು ಹಿಡಿಯುವ ಸಾಧ್ಯತೆ ಇದೆ. ಏಕೆಂದ್ರೆ ಎರಡು ಸಾವಿರದ ಹದಿನೆಂಟರ ರಾಜ್ಯ ವಿಧಾನಸಭಾ ಚುನಾವಣಾ ಟೈಮಲ್ಲಿ ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಶ್ರೀರಾಮುಲು ಅವರನ್ನ ಡಿಸಿಎಂ ಮಾಡೋದಾಗಿ ಬಹಿರಂಗವಾಗಿ ಅಮಿತ್ ಶಾ ಘೋಷಣೆ ಮಾಡಿದ್ರು. ಆನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಎಸ್ವೈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಶ್ರೀರಾಮುಲು ಅವರಿಗೆ ಆರೋಗ್ಯ ಖಾತೆಯನ್ನ ಕೊಡಲಾಗಿತ್ತು.
ಆದ್ರೆ ಆ ಖಾತೆಯನ್ನ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಕೊಟ್ಟು ಶ್ರೀರಾಮುಲು ಅವರಿಗೆ ಸಮಾಜ ಕಲ್ಯಾಣ ಖಾತೆಯನ್ನ ಕೊಟ್ಟು ಸೈಡ್ಲೈನ್ ಮಾಡಿದ್ರು. ಹೀಗಾಗಿ ರಾಜ್ಯದ ವಾಲ್ಮೀಕಿ ಜನಾಂಗ ಕೆರಳಿತ್ತು. ಅಷ್ಟೇ ಅಲ್ಲ, ಶ್ರೀರಾಮುಲು ಅವರನ್ನ ಡಿಸಿಎಂ ಮಾಡಿ ಅನ್ನೋ ಕೂಗು ದಟ್ಟವಾಗಿ ಕೇಳಿ ಬಂದಿತ್ತು. ಆದ್ರೂ ಬಿಜೆಪಿ ಹೈಕಮಾಂಡ್ ಜಾಣ ಕಿವುಡನ್ನ ಪ್ರದರ್ಶಿಸಿತ್ತು. ಜೊತೆಗೆ ನಳಿನ್ ಕುಮಾರ್ ಕಟೀಲ್ ಅವರಿಂದ ರಾಜ್ಯಾಧ್ಯಕ್ಷ ಸ್ಥಾನ ತೆರವಾಗುವ ಸಂದರ್ಭದಲ್ಲಿ ಬಿ ಶ್ರೀರಾಮುಲು ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿ ಅನ್ನೋ ಕೂಗೆದ್ದಿತ್ತು. ಆದ್ರೆ ಬಿಜೆಪಿ ಹೈಕಮಾಂಡ್ ಮೊದಲ ಸಲ ಎಂಎಲ್ಎ ಆಗಿದ್ದ ಬಿಎಸ್ವೈ ಪುತ್ರ BY Vijayendra ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿದೆ. ಕಿರಿಯ ವಯಸ್ಸಿನ ಮತ್ತು ರಾಜಕೀಯ ಅನುಭವ ಇಲ್ಲದ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಅಂತ ಒಪ್ಪಿಕೊಳ್ಳೋದಕ್ಕೆ ಯತ್ನಾಳ್, ಸಿಟಿ ರವಿ, ಪ್ರತಾಪ್ ಸಿಂಹ, ರಮೇಶ್ ಜಾರಕಿಹೊಳಿ ಸೇರಿದಂತೆ ಶ್ರೀರಾಮುಲು ಕೂಡ ಒಲವು ಹೊಂದಿರಲಿಲ್ಲ. ಆದ್ರೆ ಹೈಕಮಾಂಡ್ ಮಾತಿಗೆ ತಲೆಬಾಗಿದ್ರು. ಈ ನಡುವೆ ಶ್ರೀರಾಮುಲು ಎರಡು ವಿಧಾನಸಭಾ ಚುನಾವಣೆ ಮತ್ತು ಒಂದು ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದಾರೆ. ಕೆಲ ವಾರಗಳ ಹಿಂದೆ ಬಿಜೆಪಿ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಕೋರ್ ಕಮಿಟಿ ಸಭೆಯಲ್ಲಿ ಬಿ ಶ್ರೀರಾಮುಲುಗೆ ಕ್ಲಾಸ್ ತಗೊಂಡಿದ್ರು. ಸಂಡೂರು ಬೈ ಎಲೆಕ್ಷನ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಸೋಲಿಗೆ ರಾಮುಲು ಅವರೇ ಕಾರಣ, ರಾಮುಲು ಸರಿಯಾಗಿ ಪ್ರಚಾರ ಮಾಡಿಲ್ಲ ಅಂತೇಳಿ ಕಿಡಿಕಾರಿದ್ರು. ಈ ವೇಳೆ ಅದೇ ಸಭೆಯಲ್ಲಿದ್ದ BY Vijayendra ಸುಮ್ಮನಿದ್ರು. ಇದರಿಂದ ತೀವ್ರ ಅವಮಾನಕ್ಕೆ ಗುರಿಯಾಗಿದ್ದ ಬಿ ಶ್ರೀರಾಮುಲು ಮಾಧ್ಯಮಗಳ ಮುಂದೆ ಆಕ್ರೋಶವನ್ನ ಹೊರಹಾಕಿದ್ರು. ಆದ್ರೂ ವಿಜಯೇಂದ್ರ ವಿರೋಧಿ ಬಣದಲ್ಲಿ ಸೇರಿಕೊಳ್ಳಲು ಒಲವು ತೋರಿಸಿರ್ಲಿಲ್ಲ. ಆದ್ರೆ ಮನಸ್ಸಿನ ಮೂಲೆಯಲ್ಲಿ ವಿಜಯೇಂದ್ರ ವಿರುದ್ಧ ಕೆಂಡ ಕಾರಿದ್ರು. ಅವಕಾಶ ಸಿಕ್ಕರೆ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಗಿಟ್ಟಿಸಿಕೊಳ್ಳಲೇಬೇಕು ಅಂತ ಪ್ಲಾನ್ ಮಾಡಿದ್ರು. ಈ ಹಿಂದೆ ಹೈಕಮಾಂಡ್ ಕೊಟ್ಟ ಮಾತಿನಂತೆ ಡಿಸಿಎಂ ಸ್ಥಾನವನ್ನ ಕೊಟ್ಟಿರ್ಲಿಲ್ಲ. ಹೀಗಾಗಿ ಈಗ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡಿ ಅಂತೇಳಿ ಹೈಕಮಾಂಡ್ ಬಳಿ ಮನವಿ ಸಲ್ಲಿಸೋದಕ್ಕೆ ಶ್ರೀರಾಮುಲು ಮುಂದಾಗಿದ್ದಾರೆ ಅನ್ನೋ ಮಾತುಗಳು ಹರಿದಾಡ್ತೇವೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ಬಿ ಶ್ರೀರಾಮುಲು ಬಹಿರಂಗವಾಗಿ ವಿಜಯೇಂದ್ರ ಅವರನ್ನ ಎದುರು ಹಾಕಿಕೊಳ್ತಿಲ್ಲ. ಹಾಗೆ ಎದುರು ಹಾಕಿಕೊಂಡ್ರೆ ತಮ್ಮ ವಿರೋಧಿಗಳನ್ನ ವಿಜಯೇಂದ್ರ ಮೂಲೆ ಗುಂಪು ಮಾಡಿದಂತೆ ತಮ್ಮನ್ನು ಮೂಲೆ ಗುಂಪು ಮಾಡ್ತಾರೆ ಅನ್ನೋ ಆತಂಕ ಬಿ ಶ್ರೀರಾಮುಲು ಅವರಿಗಿದೆ. ಹೀಗಾಗಿ ತೆರೆಮರೆಯಲ್ಲಿ ರಾಜ್ಯಾಧ್ಯಕ್ಷ ಕುರ್ಚಿಗೆ ಟವಲ್ ಹಾಕಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳು ಕೇಳಿದಾಗ ಶ್ರೀರಾಮುಲು ಸಾಫ್ಟ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ. ಕಳೆದ ಒಂದೂವರೆ ವರ್ಷದಿಂದ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಮಧ್ಯಂತರದಲ್ಲಿ ಅಧ್ಯಕ್ಷರ ಬದಲಾವಣೆ ನಮ್ಮ ಪಕ್ಷದಲ್ಲಾಗಿಲ್ಲ. ಹೀಗಾಗಿ ಮುಂದಿನ ಒಂದೂವರೆ ವರ್ಷ ವಿಜಯೇಂದ್ರ ಅವರನ್ನೇ ಮುಂದುವರಿಸಲಿ ಅಂತ ಹೇಳಿದ್ದಾರೆ. ನೀವು ಕೂಡ ರಾಜ್ಯಾಧ್ಯಕ್ಷ ಹುದ್ದೆಯ ಆಕಾಂಕ್ಷಿ ಅನ್ನೋ ಪ್ರಶ್ನೆಗೆ ರಿಯಾಕ್ಟ್ ಮಾಡಿರೋ ಬಿ ಶ್ರೀರಾಮುಲು, ಈ ಹಿಂದೆ ನಾನು ಅಧ್ಯಕ್ಷ ಸ್ಥಾನ ಕೊಟ್ಟರೆ ನಿಭಾಯಿಸುವೆ ಅಂತ ಹೇಳಿದ್ದೆ. ಈಗಲೂ ಆ ಮಾತಿಗೆ ಬದ್ಧನಾಗಿದ್ದೇನೆ. ಆದ್ರೆ ಈಗಲ್ಲ, ಒಂದೂವರೆ ವರ್ಷದ ಬಳಿಕ ನನಗೆ ಅವಕಾಶ ಕೊಡಲಿ ಅಂತ ಹೇಳಿದ್ದಾರೆ. ಆ ಮೂಲಕ ಶ್ರೀರಾಮುಲು ಒಂದೂವರೆ ವರ್ಷದ ನಂತರ ಇಲ್ಲವೇ ಈಗಲೇ ರಾಜ್ಯಾಧ್ಯಕ್ಷರಾಗೋಕೆ ಒಲವು ಹೊಂದಿದ್ದಾರೆ. ಈಗ ರಾಜ್ಯಾಧ್ಯಕ್ಷರಾದ್ರೆ ಮುಂದಿನ ಮೂರು ವರ್ಷ ಅಧಿಕಾರದಲ್ಲಿರಬಹುದು. ಒಂದೊಮ್ಮೆ ತಮ್ಮ ಅಧ್ಯಕ್ಷತೆಯಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಡಿಸಿಎಂ ಅಲ್ಲ, ನೇರವಾಗಿ ಸಿಎಂ ಆಗಬಹುದು ಅನ್ನೋದು ಬಿ ಶ್ರೀರಾಮುಲು ಅವರ ಭರ್ಜರಿ ಪ್ಲಾನ್ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ಕಳೆದ ಸೋಮವಾರ ಸದ್ದುಗದ್ದಲವಿಲ್ಲದೆ ಸೈಲೆಂಟ್ ಆಗಿ ದಿಲ್ಲಿ ಫ್ಲೈಟ್ ಹತ್ತಿದ್ದಾರೆ. ತಮ್ಮ ಬೇಡಿಕೆಯನ್ನ ಬಿಜೆಪಿ ಹೈಕಮಾಂಡ್ ಮುಂದಿಟ್ಟು ರಾಜಕೀಯ ದಾಳ ಉರುಳಿಸುತ್ತಿದ್ದಾರೆ. ಸಿದ್ದು ಮಾತಿಗೆ ಶ್ರೀರಾಮುಲು ಕೆಂಡಾಮಂಡಲ.
ರಾಜ್ಯಾಧ್ಯಕ್ಷರಾಗೋಕ್ಕೂ ಮೊದಲೇ ಅಬ್ಬರ. ನಿಮ್ಗೆ ಗೊತ್ತಿರಲಿ, ಶ್ರೀರಾಮುಲು ಎರಡು ಬಾರಿ ವಿಧಾನಸಭೆ, ಒಂದು ಬಾರಿ ಲೋಕಸಭೆಯ ಚುನಾವಣೆಯಲ್ಲಿ ಸೋತಿದ್ದಾರೆ. ಹೀಗಾಗಿ ರಾಮುಲು ಮಾತಿಗೆ ರಿಯಾಕ್ಟ್ ಮಾಡಲ್ಲ ಅಂತೇಳಿ ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯ ವ್ಯಂಗ್ಯವಾಡಿದ್ರು. ಈ ಮಾತಿಗೆ ರಾಮುಲು ಇದೀಗ ಕೆಂಡಾಮಂಡಲವಾಗಿದ್ದಾರೆ. ರಾಜಕಾರಣದಲ್ಲಿ ಯಾವುದು ಶಾಶ್ವತವಲ್ಲ, ಸೋಲು ಗೆಲುವು ಸಹಜ. ಸ್ಪರ್ಧೆಗೆ ನಿಂತವರಲ್ಲಿ ಒಬ್ಬರು ಸೋಲಬೇಕು, ಇನ್ನೊಬ್ಬರು ಗೆಲ್ಲಬೇಕು. ನಾನು ಸೋತಿರಬಹುದು, ಸೋತ ಮಾತ್ರಕ್ಕೆ ಸಿದ್ದರಾಮಯ್ಯ ನನ್ನ ಬಗ್ಗೆ ಗೇಲಿ ಮಾಡೋದು ಸರಿಯಲ್ಲ. ಸಿದ್ದರಾಮಯ್ಯ ಪ್ರಕಾರ ಸೋತವರು ಏನು ಮಾತನಾಡಲೇಬಾರ್ದ. ಈ ಹಿಂದೆ ಬಾದಾಮಿಯಲ್ಲಿ ನನ್ನ ವಿರುದ್ಧ ಸ್ಪರ್ಧಿಸಿದ್ದ ಸಿದ್ದರಾಮಯ್ಯ ಕೇವಲ ಸಾವಿರದ ಆರುನೂರು ಮತಗಳ ಅಂತರದಿಂದ ಪ್ರಯಾಸದಿಂದ ಗೆದ್ದಿದ್ರು. ಗೆಲುವು ಸೋಲಿಗೆ ಕಾರಣಗಳು ಬೇರೆ ಇರಬಹುದು, ಆದ್ರೆ ಯಾವುದು ಶಾಶ್ವತವಲ್ಲ ಅಂತೇಳಿ ಬಿ ಶ್ರೀರಾಮುಲು ಹೇಳಿದ್ದಾರೆ. ಅಧಿಕಾರದಲ್ಲಿರುವವರ ತಳ ಸರಿಯಿಲ್ಲ, ಅವರ ತಳದಲ್ಲಿಯೇ ತಳಮಳವಿದೆ. ಅವರು ನಮ್ಮ ಬಿಜೆಪಿ ಬಗ್ಗೆ ಮಾತನಾಡುವುದು ಸರಿಯಲ್ಲ, ಅಧಿಕಾರ ಹಸ್ತಾಂತರ ಆಗಬೇಕು. ಈ ಸಂದರ್ಭದಲ್ಲಿ ಶಾಸಕರು, ಮಂತ್ರಿಗಳು ಬಯಲಾಟದಲ್ಲಿ ಪಾತ್ರಧಾರಿಗಳು ಕುಣಿತಾರಲ್ವಾ, ಹಾಗೆ ವರ್ತಿಸುತ್ತಿದ್ದಾರೆ. ತಟ್ಟೆಯಲ್ಲಿರುವ ಕಪ್ಪೆಗಳು ಅಧಿಕಾರ ಕಳೆದುಕೊಳ್ಳುವವರೆಗೂ ಕುಣಿಯುತ್ತವೆ. ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ ಅಂತೇಳಿ ಬಿಜೆಪಿಯವರಲ್ಲ, ಖುದ್ದು ಆಡಳಿತ ಪಕ್ಷದ ಕಾಂಗ್ರೆಸ್ ನಾಯಕರು ಹೇಳುತ್ತಿದ್ದಾರೆ. Belur Gopalakrishna, N Y Gopalakrishna, B R Patil, Raju Kage ಸೇರಿದಂತೆ ಹಲವಾರು ಶಾಸಕರು ತಮ್ಮ ಕ್ಷೇತ್ರಗಳಲ್ಲಿ ಒಂದು ಬೋರ್ವೆಲ್ ಹಾಕಲು ಆಗುತ್ತಿಲ್ಲ, ಚರಂಡಿ ಮಾಡಿಸಲಾಗುತ್ತಿಲ್ಲ ಅಂತೇಳಿ ಗೋಳಾಡುತ್ತಿದ್ದಾರೆ ಅಂತೇಳಿ ಬಿ ಶ್ರೀರಾಮುಲು ಹೇಳಿದ್ದಾರೆ. ಅದೇನೇ ಇದ್ರೂ ಬಿ ಶ್ರೀರಾಮುಲು ರಾಜ್ಯಾಧ್ಯಕ್ಷ ಹುದ್ದೆಯ ಮೇಲೆ ಕಣ್ಣಿಟ್ಟಿರೋದಂತೂ ಸುಳ್ಳಲ್ಲ. ಅವಕಾಶ ಸಿಕ್ಕರೆ ವಿಜಯೇಂದ್ರ ಅವರನ್ನ ತುಳಿದು ಹಾಕೋದು ಕೂಡ ಖಚಿತ. ಇನ್ನ ವಿಜಯೇಂದ್ರ ವಿರುದ್ಧ ಕೊತ ಕೊತ ಅಂತಿರೋದು ಬರೀ ಶ್ರೀರಾಮುಲು ಮಾತ್ರವಲ್ಲ, ಅತೃಪ್ತ ಬಣ ಕೂಡ ಕಾದು ಕೂತಿದೆ. ಅದರಲ್ಲೂ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದು, ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನದಿಂದ BY Vijayendra ಅವರನ್ನ ಬದಲಾವಣೆ ಮಾಡಬೇಕು ಅನ್ನೋ ನಮ್ಮ ಬೇಡಿಕೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಗೋಕಾಕ್ ಗ್ರಾಮದೇವಿಯ ಉತ್ಸವದ ನೆಪದಲ್ಲಿ ಶಾಸಕರಾದ ಬಿಪಿ ಹರೀಶ್, ರಮೇಶ್ ಜಾರಕಿಹೊಳಿ, ಮಾಜಿ ಸಚಿವ Aravind Limbavali ಸೇರಿದಂತೆ ಹಲವು ನಾಯಕರು ಒಟ್ಟಿಗೆ ಸಭೆ ನಡೆಸಿರೋದು ವಿಜಯೇಂದ್ರ ರಾಜ್ಯಾಧ್ಯಕ್ಷ ಕುರ್ಚಿಗೆ ಕಂಟಕವನ್ನ ತಂದಿಟ್ಟಿದೆ. ಈ ಅತೃಪ್ತರ ಟೀಮ್ನಲ್ಲಿ ಶ್ರೀರಾಮುಲು ಬಹಿರಂಗವಾಗಿ ಗುರುತಿಸಿಕೊಳ್ಳದಿದ್ರು ಪರೋಕ್ಷವಾಗಿ ಬೆಂಬಲಿಸುತ್ತಿದ್ದಾರ. ಶ್ರೀರಾಮುಲುಗೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಕ್ಕರೆ ಬಿಜೆಪಿಯ ಪರ ಅಹಿಂದ ಮತಗಳು ಒಗ್ಗೂಡುತ್ತವ. ಶ್ರೀರಾಮುಲು ರಾಜ್ಯ ಬಿಜೆಪಿಯನ್ನ ಅತ್ಯಂತ ಬಲಿಷ್ಠವಾಗಿ ಸಂಘಟಿಸುತ್ತಾರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.